ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು palak chicken gravy ಮಾಡ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ಇದನ್ನ ಡ್ರೈ ತರ ಕೂಡ ಮಾಡ್ಕೊಳ್ಬೋದು, ಗ್ರೇವಿ ತರ ಕೂಡ ಮಾಡ್ಕೊಳ್ಬೋದು. ಅದಕ್ಕೆ ಯಾವ ರೀತಿ ಮಾಡೋದು, ಏನೇನು ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ. ಹಳದಿ ಪುಡಿ ಹಾಕಿ ನಾಲ್ಕು ಸಲ ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಪಾಲಕ್ ಸೊಪ್ಪಿದೆ. ಪಾಲಕ್ ಸೊಪ್ಪನ್ನ ಆದಷ್ಟು ಎಳೆ ತಗೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಆವಾಗ ಕಡ್ಡಿ ಕೂಡ ಉಪಯೋಗಿಸ್ಕೊಳ್ಬೋದು, ಕಡ್ಡಿ ತುಂಬಾ ಸಣ್ಣ ಇದ್ರೆ. ಇಲ್ಲ ಅಂದ್ರೆ ಬರೀ ಸೊಪ್ಪು ಸೊಪ್ಪು ಅಷ್ಟೇ ಬಿಡಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಮೊದಲಿಗೆ ಸ್ವಲ್ಪ ಚಿಕನ್ನ ಬೇಯಿಸ್ಕೊಳ್ತೀನಿ ಸಪ್ರೇಟಾಗಿ. ಹಾಗೇನೆ ಇಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪಿದೆ. ನೀವು ಕ ಮೆಂತ್ಯ ಸೊಪ್ಪಿಲ್ಲ ಅಂದರೆ ಕಸ್ತೂರಿ ಮೆಂತ್ಯ ಇದ್ರೆ ಅದನ್ನು ಕೂಡ ಹಾಕೊಳ್ಬೋದು. ಚಿಕನ್ ಬೇಯಿಸೋದಕ್ಕೆ ಮಾತ್ರ ತಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಪೇಸ್ಟ್ ಹಾಕೊಳ್ಳಿ. ಪೇಸ್ಟ್ ಖಾಲಿಯಾಗಿದೆ, ಹಾಗಾಗಿ ಒಂದು ಅರ್ಧ ಇಂಚಷ್ಟು ಶುಂಠಿ ತುರಿದಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಐದಾರು ಇಲ್ಕಷ್ಟು ಜಜ್ಜಿಟ್ಕೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಹಳದಿ ಪುಡಿ ಇದೆ, ಕಾಲು ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಖಾರದ ಪುಡಿ ಇದೆ. ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಒಂದು ಕುಕ್ಕರ್ನಲ್ಲಿ ಚಿಕನ್ ತಗೋ ಹಾಕೊಂಡಿದ್ದೀನಿ, ತೊಳೆದಿರೋಂಥದ್ದು. ಈ ಪ್ಲೇಟಲ್ಲಿ ಇದೆಯಲ್ಲ ಅದನ್ನೆಲ್ಲನೂ ಹಾಕೊಳ್ಳೋಣ. ಹಾಗೇನೆ ಸೊಪ್ಪು ಕೂಡ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ, ಚೆನ್ನಾಗಿರುತ್ತೆ ಫ್ಲೇವರು. ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೆ ಒಂದು ಎರಡು ಸ್ಪೂನ್ ಅಷ್ಟು ಮೊಸರು ಹಾಕೊಳ್ತಾ ಇದ್ದೀನಿ. ಚಿಕನ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕೊಳ್ಳಿ. ಜಸ್ಟ್ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಹಾಕೊಂಡ್ರೆ ಸಾಕು. ಒಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ, ಊಟದ ಎಣ್ಣೆ. ಎಲ್ಲ ಮಿಕ್ಸ್ ಮಾಡಿ ಒಂದು ಎರಡು ವಿಸಲ್ ಕೂಗಿಸ್ಕೊಳ್ಳೋಣ. ಇನ್ನೂ ಸಾಫ್ಟ್ ಬೇಕನ್ನೋದಾದ್ರೆ ಮೂರು ವಿಸಲ್ ಕೂಗಿಸ್ಕೊಳ್ಳಿ. ನೋಡಿ, ಕುಕ್ಕರ್ನಲ್ಲಿ ಎರಡು ವಿಸಲ್ ಕೂಗಿಸಿದ್ದೀನಿ. ನಾನು ಹಂಡ್ರೆಡ್ ಎಮ್ ಎಲ್ ನೀರು ಹಾಕಿದೆ, ಇನ್ನೂ ಅದು ಡಬ್ಬಲ್ ನೀರು ಬಿಟ್ಕೊಂಡಿದೆ. ಈಗ ಒಂದು ಐದು ನಿಮಿಷ ಇದನ್ನ ಚೆನ್ನಾಗಿ ಈ ತರ ಕುದಿಸ್ಕೊಳ್ಳಿ. ಇನ್ನೂ ಚೆನ್ನಾಗಿ ರಸ ಬಿಡುತ್ತೆ, ಚೆನ್ನಾಗಿರುತ್ತೆ ಫ್ಲೇವರು. ಚಿಕನ್ ಕೂಡ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಸಿಮ್ಮಲ್ಲಿ ಒಂದು ಐದು ನಿಮಿಷ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ನಾವೀಗ ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ, ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಇದೆ, ನಿಮಗೆ ಸಾಂಬಾರ್ ಈರುಳ್ಳಿ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ನಾರ್ಮಲ್ ಈರುಳ್ಳಿ ಅದೇ ಒಂದು ಅರ್ಧ ಗೆಡ್ಡೆ ಹಾಕೊಳ್ಳಿ, ಹೆಚ್ಚಿಟ್ಕೊಳ್ಳಿ. ಹಸಿಮೆಣಸಿಕಾಯಿ ಇದು ಖಾರ ಇಲ್ಲ, ಹಾಗಾಗಿ ಜಾಸ್ತಿ ಕ್ವಾಂಟಿಟಿ ತಗೊಂಡಿದ್ದೀನಿ. ಖಾರ ಇದ್ರೆ ಒಂದು ಮೂರು ಹಸಿಮೆಣಸಿಕಾಯಿ ತಗೊಂಡ್ರೆ ಸಾಕಾಗುತ್ತೆ. ಬೆಳ್ಳುಳ್ಳಿ ಒಂದು ಗೆಡ್ಡೆ ಅಷ್ಟು, ಶುಂಠಿ ಒಂದು ಅರ್ಧ ಇಂಚಷ್ಟು ತಗೊಂಡಿದ್ದೀನಿ. ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಸೊಪ್ಪಿನ ಜೊತೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು. ಇದೆಲ್ಲ ಮಸಾಲೆ. ಈರುಳ್ಳಿ ಒಂದು ಈ ತರ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ ಇದೆ. ಸ್ವಲ್ಪ ಮಸಾಲೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪಿದೆ. ಒಂದು ಸ್ಪೂನ್ ಅಷ್ಟು ಬೆಣ್ಣೆ ಇದೆ. ಧನಿಯಾ ಪುಡಿ ಒಂದು ಸ್ಪೂನು, ಚಿಕನ್ ಮಸಾಲ ಒಂದು ಮುಕ್ಕಾಲು ಸ್ಪೂನು, ಗರಂ ಮಸಾಲ ಕಾಲು ಸ್ಪೂನ್ ಅಷ್ಟಿದೆ. ಈಗ ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಪ್ಯಾನಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಶುಂಠಿ ಬೆಳ್ಳುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ. ಗರಂ ಮಸಾಲ ಪೌಡರ್ ಏನಾದ್ರು ಇಲ್ಲ ಅನ್ನೋದಾದ್ರೆ ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಎಲ್ಲಾನು ಇದಕ್ಕೆ ಹಾಕೊಳ್ಳಿ. ಸ್ವಲ್ಪ ಬಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು.
ಸ್ವಲ್ಪ ಬಾಡಿದ ತಕ್ಷಣ ಪಾಲಕ್ ಸೊಪ್ಪು ಹಾಕೊಳ್ಳೋಣ. ಇದು ಸ್ವಲ್ಪ ಸಾಫ್ಟ್ ಆಗಷ್ಟು ಬಾಡಿಸ್ಕೊಂಡ್ರೆ ಸಾಕು. ಮೀಡಿಯಂ ಫ್ಲೇಮ್ ನಲ್ಲಿ ಒಂದು ಒಂದೂವರೆ ನಿಮಿಷದಷ್ಟು ಬಾಡಿಸ್ಕೊಂಡ್ರೆ ಸಾಕು. ನೋಡಿ, ಪಾಲಕ್ ಸೊಪ್ಪೆಲ್ಲ ಸಾಫ್ಟ್ ಆಗಿದೆ. ಸ್ವಲ್ಪ ಸಾಫ್ಟ್ ಆದ್ರೆ ಸಾಕು, ತುಂಬಾ ಫ್ರೈ ಆಗ್ಬೇಕಂತೇನಿಲ್ಲ. ಹಾಗಾಗಿ ಒಂದೂವರೆ ಸಾರಿ ಒಂದ್ ನಿಮಿಷ ಒಂದೂವರೆ ನಿಮಿಷ ಆದ್ರೆ ಸಾಕಾಗುತ್ತೆ. ಈಗ ಸ್ಟವ್ ಆಫ್ ಮಾಡೋಣ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಪಾಲಕ್ ಸೊಪ್ಪು ಫ್ರೈ ಮಾಡಿದ್ವಲ್ಲ, ನೀರೇನು ಹಾಕೋದ್ ಬೇಡ, ಸ್ವಲ್ಪ ತಣ್ಣಗಾಗಿದೆ. ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬಾ ಗಟ್ಟಿ ಅನ್ಸಿದ್ರೆ ಮಾತ್ರ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ಳಿ. ನೀವು ಇದನ್ನ ಗ್ರೇವಿ ತರ ಕೂಡ ಅಥವಾ ಡ್ರೈ ತರ ಕೂಡ ಮಾಡ್ಕೊಳ್ಬೋದು. ಪೇಸ್ಟ್ ಎಲ್ಲ ರೆಡಿ ಆಗಿದೆ. ಚಿಕನ್ ನಲ್ಲಿ ಏನ್ ನೀರಿದೆ ಅದನ್ನ ಹಾಕಿದ್ರೆ ಗ್ರೇವಿ ಆಗುತ್ತೆ. ಅದನ್ನ ಹಾಕದೆ ಹೋದ್ರೆ ನಿಮ್ಗೆ ಡ್ರೈ ತರ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕೊಳ್ತಿದ್ದೀನಿ. ನಾನು ಗರಂ ಮಸಾಲ ಯೂಸ್ ಮಾಡ್ತಾರಿಂದ ಚಕ್ಕೆ ಲವಂಗ ಏನು ತಗೊಂಡಿಲ್ಲ. ಸ್ವಲ್ಪ ಈರುಳ್ಳಿ ಫ್ರೈ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಕಸ್ತೂರಿ ಮೆಂತ್ಯ ಇದ್ರೆ ಕೊನೆಯಲ್ಲಿ ಹಾಕೊಳ್ಬೋದು, ಮೆಂತ್ಯ ಸೊಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ಈಗ ಮಸಾಲ ಪುಡಿಗಳು ಹಾಕೊಳ್ಳೋಣ. ಧನಿಯಾ ಪುಡಿ, ಚಿಕನ್ ಮಸಾಲ ಪೌಡರು, ಸ್ವಲ್ಪ ಉಪ್ಪು ಹಾಕೊಳ್ತಿದ್ದೀನಿ, ಒಂದು ಟೊಮೊಟೊ. ನಿಮಿಷದಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ರುಬ್ಬಿರೋಂಥ ಪೇಸ್ಟ್ ಹಾಕೊಳ್ಳೋಣ. ಪಾಲಕ್ ಪೇಸ್ಟ್ ಹಾಕೊಂಡು ಸ್ಟವ್ ಸಿಮ್ಮಲ್ಲೇ ಇಟ್ಕೊಳ್ಳಿ. ಪೌಡರ್ ಹಾಕ್ದಾಗಿನಿಂದ ಹೈ ಫ್ಲೇಮ್ ಮಾಡಕ್ ಹೋಗ್ಬೇಡಿ. ಆ ಬೆಣ್ಣೆನಲ್ಲಿ ಪೌಡರು ಎಲ್ಲ ಮಿಕ್ಸ್ ಆದ್ರೆ ತುಂಬಾ ಫ್ಲೇವರ್ ತುಂಬಾನೇ ಚೆನ್ನಾಗಿರುತ್ತೆ. ಚಿಕನ್ ಕೂಡ ಬೆಂದಿರೋದ್ರಿಂದ ಪಾಲಕ್ ಸೊಪ್ಪು ಎಲ್ಲ ನಾವು ಫ್ರೈ ಮಾಡಿದ್ರಿಂದ ತುಂಬಾ ಬೇಯಿಸ್ಬೇಕಂತೇನಿಲ್ಲ, ಜಸ್ಟ್ ಒಂದೆರಡು ಕುದಿ ಬಂದ್ರೆ ಸಾಕಾಗುತ್ತೆ. ಈಗ ಬೇಯಿಸಿದೀವಲ್ಲ ಚಿಕನ್, ಆ ನೀರ್ ಸಮೇತ ಬೇಕಾದ್ರೆ ಹಾಕೊಳ್ಳಿ. ನಿಮ್ಗೆ ಗ್ರೇವಿ ಬೇಕಂದ್ರೆ. ಗ್ರೇವಿ ಬೇಡ ಅಂದ್ರೆ ಪೀಸ್ನಷ್ಟೇ ಹಾಕೊಂಡು ಅದನ್ನ ಸೂಪ್ ತರ ಕೂಡ ಕುಟ್ಕೊಳ್ಬೋದು. ಪೀಸ್ ಅಷ್ಟೇ ಹಾಕಿದ್ರೆ ಕೋಟಿಂಗ್ ಚೆನ್ನಾಗಾಗುತ್ತೆ, ಡ್ರೈ ತರ ಆಗುತ್ತೆ. ನಮ್ಗೆ ಸ್ವಲ್ಪ ಗ್ರೇವಿ ಬೇಕು, ಹಾಗಾಗಿ ಎಲ್ಲ ನೀರನ್ನು ಕೂಡ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ ಮುಚ್ಚಿಟ್ಟು ಸ್ವಲ್ಪ ಮೀಡಿಯಂ ಫ್ಲೇಮ್ ಮಾಡಿ ಕುದಿಸ್ಕೋಬೇಕಾಗತ್ತೆ. ಈ ಪಾಲಕ್ ಸೊಪ್ಪಿನ ಫ್ಲೇವರ್ ಎಲ್ಲ ಚಿಕನ್ಗೆ ಅಬ್ಸರ್ವ್ ಆಗಬೇಕು.
ನೋಡಿ, ಚೆನ್ನಾಗಿ ಕುದೀತಾ ಇದೆ. ಎಷ್ಟೊಂದು ಚೆನ್ನಾಗಿ ಘಮ ಘಮ ಅಂತ ಇದೆ. ತುಪ್ಪ ಹಾಕಿ ನೀವು ಒಗ್ಗರಣೆ ಮಾಡಿದ್ರೆ ಅದು ಪೌಡ್ರನ್ನೆಲ್ಲ ಒಗ್ಗರಣೆ ಮಾಡಿದ್ರೆ ತುಂಬಾ ಒಳ್ಳೆ ಫ್ಲೇವರ್ ಬರ್ತಾ ಇದೆ. ಈ ಕೊನೆಯಲ್ಲಿ ಗರಂ ಮಸಾಲ ತಗೊಂಡಿದ್ವಲ್ಲ, ಅದನ್ನ ಹಾಕೊಳ್ಳೋಣ. ಹಾಗೇನೆ ನಿಮ್ಗೇನು ಕಸ್ತೂರಿ ಮೆಂತ್ಯ ಇದ್ರೆ ಅದನ್ನ ಕೂಡ ಇವಾಗ ಹಾಕೊಳ್ಳಿ. ಅದು ಕೊನೆಯಲ್ಲಿ ಹಾಕಿದ್ರೆ ಫ್ಲೇವರ್ ತುಂಬಾನೇ ಚೆನ್ನಾಗಿರುತ್ತೆ ಕಸ್ತೂರಿ ಮೆಂತ್ಯ ಅದು. ಟೇಸ್ಟ್ ನೋಡಿ, ಉಪ್ಪು ಖಾರ ಕಮ್ಮಿ ಇದ್ರೆ ಆ್ಯಡ್ ಮಾಡ್ಬೋದು ನೀವು. ಎಲ್ಲ ಕರೆಕ್ಟ್ ಆಗಿದೆ, ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ, ತುಂಬಾನೇ ಟೇಸ್ಟಿಯಾಗಿದೆ. ಈಗ ಸ್ಟವ್ ಆಫ್ ಮಾಡೋಣ, ರೆಡಿ ಆಯ್ತು ಇದು. ತುಂಬಾ ಕುದಿಸ್ಬೇಕಂತಿಲ್ಲ, ಎಲ್ಲ ಬೆಂದಿರೋದ್ರಿಂದ. ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಣ್ಣೆ ಕೊನೆಯಲ್ಲಿ ಸರ್ವ್ ಮಾಡ್ಬೇಕಾದ್ರೆ ಹಾಕೊಳ್ಳೋಣ. ಓಕೆ, ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದೆರಡು ನಿಮಿಷ ಮುಚ್ಚಿಟ್ಬಿಡಿ. ಪುದೀನ ಫ್ಲೇವರ್ ಎಲ್ಲ ಅದಕ್ಕೆ ಇಳ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೈಡಾಗಿ ಉಪಯೋಗಿಸ್ಕೊಳ್ಬೋದು. ನಾನು ಸ್ವಲ್ಪ ಲಿಕ್ವಿಡ್ ತರ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ದೋಸೆಗೆ ಮಾಡ್ಕೊಂಡಿದ್ದೀನಿ. ದೋಸೆ, ಚಪಾತಿ, ಪೂರಿ, ರೈಸ್ ಎಲ್ಲದಕ್ಕೂ ಹಾಲಿನ ಒಂಥರ ತುಂಬಾನೇ ಚೆನ್ನಾಗಿರುತ್ತೆ. ಪರಾಟಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಮನೇಲಿರೋಂಥ ಐಟಮ್ಸೇ ಹಾಕಿದ್ದೀನಿ. ನಿಮಗೆ ಬೆಣ್ಣೆ ಬದಲು ಕ್ರೀಮ್ ಬೇಕಾದ್ರೆ ಕ್ರೀಮ್ ಕೂಡ ಹಾಕೊಳ್ಬೋದು. ಬೆಣ್ಣೆ ಹಾಕೊಳ್ತಿದ್ದೀನಿ. palak chicken gravy ರೆಡಿ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.